ನೋಡೋದಕ್ಕೆ ಬಹಳ ಇನ್ನೋಸೆಂಟ್ ಥರ ಇದ್ದಾನೆ, ಆದರೆ ಮಾಡಿದ್ದು ಮಾತ್ರ ದೊಡ್ಡ ಖತರ್ನಾಕ್ ಕೆಲಸ. ಈ ಹುಡುಗಿಯನ್ನ ಪ್ರೀತಿಸಿ ಮದುವೆ ಆದ. ಎಸ್ಪೆಷಲಿ ಇಬ್ಬರದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್. ಮೊದಲು ಮನೆಯಲ್ಲಿ ಒಪ್ಪಲಿಲ್ಲ. ಸುಂದರವಾದಂತಹ ಸ್ವಚ್ಛವಾದಂತಹ ಸಂಸಾರದಲ್ಲಿ ಪರಸ್ತ್ರೀ ಅಥವಾ ಪರಪುರುಷನ ಪ್ರವೇಶ ಆದಾಗ ಅಲ್ಲಿ ಆ ಸಂಸಾರದಲ್ಲಿ ಬಿರುಕು ಬಿದ್ದುಬಿಡುತ್ತೆ. ಕೈಗೆ ಎರಡು ಮಕ್ಕಳನ್ನು ಕೊಟ್ಟು ಮತ್ತೆ ಬೇರೆ ಹುಡುಗಿ ಜೊತೆ ಲವ್ ಅಲ್ಲಿ ಬಿದ್ದಿದ್ದಾನಲ್ಲ, ಇವನಿಗೆ ಏನು ಹೇಳಬೇಕು? ಪ್ರೀತಿನ ತೀಟೆಗೆ ಮಾಡಬೇಡಿ. ಪ್ರೀತಿ ಅನ್ನೋದು ತೀಟೆಗೆ ಮಾಡೋದಲ್ಲ, ಅದು ಸುಂದರವಾದಂತಹ ಜೀವನವನ್ನು ಕಟ್ಕೊಳ್ಳಕ್ಕಿರುವಂತಹ ಒಂದು ಸೇತುವೆ. ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಈ ಫೋಟೋದಲ್ಲಿ ಕಾಣ್ತಾ ಇದ್ದಾನಲ್ಲ, ಇವನ ಹೆಸರು ಗೋಪಿ ಅಂತ. ಮೂಲತಃ ಶಿವಮೊಗ್ಗ ಜಿಲ್ಲೆಯ ಬಾಳೆಹೊನ್ನೂರಿನ ಪಂಡ್ರಹಳ್ಳಿಯ ಹುಡುಗ. ನೋಡೋದಕ್ಕೆ ಬಹಳ ಇನ್ನೋಸೆಂಟ್ ಥರ ಇದ್ದಾನೆ, ಆದರೆ ಮಾಡಿದ್ದು ಮಾತ್ರ ದೊಡ್ಡ ಖತರ್ನಾಕ್ ಕೆಲಸ. ಈ ಹುಡುಗಿಯನ್ನ ಪ್ರೀತಿಸಿ ಮದುವೆ ಆದ. ಎಸ್ಪೆಷಲಿ ಇಬ್ಬರದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್. ಮೊದಲು ಮನೆಯಲ್ಲಿ ಒಪ್ಪಲಿಲ್ಲ. ಅದಾದ ಮೇಲೆ ಸ್ವಲ್ಪ ದಿನ ಇಬ್ಬರು ತಲೆಮರೆಸ್ಕೊಂಡು ಬೇರೆ ಯಾವುದೋ ಊರಲ್ಲಿ ಸಂಸಾರವನ್ನು ನಡೆಸಿದ್ರು. ಅದಾದ ಮೇಲೆ ಮಕ್ಕಳು ಹುಟ್ಟುತ್ತಾರೆ ಇವರಿಗೆ. ಇವರ ಪ್ರೀತಿಯ ಪ್ರತೀಕವಾಗಿ ಹುಟ್ಟಿದ್ದು ಎರಡು ಗಂಡು ಮಕ್ಕಳು, ಇಬ್ಬರು ಗಂಡು ಮಕ್ಕಳು. ಆ ಎರಡು ಗಂಡು ಮಕ್ಕಳನ್ನು ಕರೆದುಕೊಂಡು ವಾಪಸ್ ಗೋಪಿ ಏನು ಮಾಡ್ತಾನೆ ಅಂತಂದರೆ ತನ್ನೂರಿಗೆ ಬರ್ತಾನೆ, ಪಂಡ್ರಹಳ್ಳಿಗೆ ಬರ್ತಾನೆ. ಬಂದುಬಿಟ್ಟು ಅಲ್ಲಿ ವಾಸ ಮಾಡ್ತಾನೆ. ಚೆನ್ನಾಗೇನೋ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದರ್ರಿ. ಲವ್ ಮಾಡಿದ್ರು, ಮದುವೆ ಆಗಿದ್ರು, ಎರಡು ಮಕ್ಕಳಾಗಿತ್ತು, ಜೀವನ ಅಂದರೆ ಏನು ಅಂತ ಗೊತ್ತಾಗಿತ್ತು. ಆದರೆ ಬಿರುಕು ಬಿದ್ದು ಬಿಡ್ತಲ್ಲ ಸಂಸಾರದಲ್ಲಿ. ಬಿರುಕು ಬೀಳೋದಕ್ಕೆ ಕಾರಣ ಏನು ಅಂತಂದರೆ, ಸುಂದರವಾದಂತಹ ಸ್ವಚ್ಛವಾದಂತಹ ಸಂಸಾರದಲ್ಲಿ ಪರಸ್ತ್ರೀ ಅಥವಾ ಪರಪುರುಷನ ಪ್ರವೇಶ ಆದಾಗ ಅಲ್ಲಿ ಆ ಸಂಸಾರದಲ್ಲಿ ಬಿರುಕು ಬಿದ್ದುಬಿಡುತ್ತೆ. ಸೇಮ್ ಇಲ್ಲ ಆಗಿದ್ದು ಕೂಡ ಅದೇ, ಪರಸ್ತ್ರೀಯ ಎಂಟ್ರಿ ಆಗಿಬಿಡ್ತು. ಬೇರೆ ಹೆಣ್ಮಗಳ ಎಂಟ್ರಿ ಗೋಪಿಯ ಸಂಸಾರದಲ್ಲಾಯಿತು. ಆಕೆಯ ಜೊತೆ ಇವನು ಲವ್ ಅಲ್ಲಿ ಬಿದ್ದುಬಿಟ್ಟ. ಒಂದು ಹುಡುಗಿಯನ್ನ ಪ್ರೀತಿಸಿ ಮನೆಯವರನ್ನೆಲ್ಲ ಎದುರಾಕೊಂಡು ಮನೆ ಬಿಟ್ಟು ಬಂದು ಮದುವೆಯಾಗಿ ಅವಳಿಗೆ ಎರಡು ಕೈಗೆ ಎರಡು ಮಕ್ಕಳನ್ನು ಕೊಟ್ಟು ಮತ್ತೆ ಬೇರೆ ಹುಡುಗಿ ಜೊತೆ ಲವ್ ಅಲ್ಲಿ ಬಿದ್ದಿದ್ದಾನಲ್ಲ, ಇವನಿಗೆ ಏನು ಹೇಳಬೇಕು, ಏನು ಹೇಳಬೇಕು? ಈ ವಿಚಾರ ಹಂಗೋ ಹಿಂಗೋ ಆ ಹುಡುಗಿಗೆ ಗೊತ್ತಾಗತ್ತೆ. ಅಂದರೆ ಇವನ ಮೊದಲ ಹೆಂಡತಿಗೆ ಗೊತ್ತಾಗತ್ತೆ. ಗೊತ್ತಾದ ತಕ್ಷಣ ಯಾವ ಹೆಂಗಸ್ತಾನೆ, ನನ್ನ ಗಂಡ ಬೇರೆ ಹುಡುಗಿ ಜೊತೆ ಲವ್ ಅಲ್ಲಿದ್ದಾನೆ, ಬೇರೆ ಹುಡುಗಿ ಜೊತೆ ಸಂಬಂಧದಲ್ಲಿದ್ದಾನೆ, ಬೇರೆ ಹುಡುಗಿ ಜೊತೆ ಮೆಸೇಜ್ ಮಾಡ್ತಿದ್ದಾನೆ, ಫೋನಲ್ಲಿ ಮಾತಾಡ್ತಿದ್ದಾನೆ ಅಂತಂದರೆ ಯಾವ ಹೆಣ್ಣುಮಗಳು ಸಹಿಸ್ಕೊತಾಳೆ, ಯಾವ ಹುಡುಗಿ ಸಹಿಸ್ಕೊಳ್ತಾಳೆ? ಸೇಮ್ ಆ್ಯಸ್ it is ಅವಳು ಕೂಡ ರಿಯಾಕ್ಟ್ ಆಗಿದ್ದಾಳೆ. ಅಂದರೆ ಮೊದಲನೇ ಹೆಂಡತಿ ರಿಯಾಕ್ಟ್ ಆಗಿಬಿಟ್ಟು, ನೀನು ಹೀಗೆಲ್ಲ ಮಾಡಬೇಡ, ಇದು ಒಳ್ಳೇದಲ್ಲ, ಚೆನ್ನಾಗಿದ್ದೀವಿ, ನಿನಗೆ ಯಾಕೆ ಬೇರೆ ಹುಡುಗಿಯ ಸಹವಾಸ, ಬೇರೆ ಹುಡುಗಿ ಹಿಂದಕ್ಕೆ ನೀನು ಏನಕ್ಕೆ ಹೋಗಬೇಕು ಅಂತ ಹೇಳಿ ಒಂದು ಸ್ವಲ್ಪ ಪ್ರಶ್ನೆ ಮಾಡಿದಾಳೆ. ಆ್ಯಸ್ ಯೂಶ್ವಲಿ ಪ್ರತಿಯೊಬ್ಬ ಹೆಂಗಸು ಕೇಳುವಂತಹ ಪ್ರಶ್ನೆಯನ್ನೇ ಅವಳು ಕೂಡ ಕೇಳಿದಾಳೆ. ಇವನು ಅವಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ, ಯಾಕಂತಂದರೆ ಎರಡು ಮಕ್ಕಳನ್ನು ಕೊಟ್ಬಿಟ್ಟಿದ್ನಲ್ಲ, ಇವನು ದೊಡ್ಡ ಜವಾಬ್ದಾರಿ ಮುಗಿದು ಹೋಗ್ಬಿಟ್ಟಿತ್ತು. ಮದುವೆಯಾಗಿ ಎರಡು ಮಕ್ಕಳಾಗಿ, ಅದು ಎರಡು ಗಂಡು ಮಕ್ಕಳು.
ಅವಳ ಕೈಯಲ್ಲಿ ಕೊಟ್ಟ, ಕೂತ, ಮುಗೀತಲ್ಲ, ಇಷ್ಟೇ ಲವ್. ಮುಂದೆ ಸಂಸಾರ ಮಾಡ್ಕೊಂಡು ಹೋಗಬೇಕು, ಜೀವನದಲ್ಲಿ ಏನೋ ಸಕ್ಸಸ್ ಆಗಬೇಕು, ಯಶಸ್ಸು ಕಾಣಬೇಕು ಅನ್ನುವಂತಹ ಕಲ್ಪನೆನೇ ಇಲ್ಲ. ಮದುವೆ ಲವ್ ಮಾಡಬೇಕು, ಅದಕ್ಕೆ ತಕ್ಕಂಗೆ ಮದುವೆ ಆಗಬೇಕು, ಕೈಗೆ ಎರಡು ಮಕ್ಕಳನ್ನು ಕೊಡಬೇಕು, ಅಲ್ಲಿಗೆ ಆ ಲವ್ ಮುಗೀತು, ಮತ್ತಿನ್ನೊಂದು ಯಾವುದಾದ್ರೂ ಹೊಸದು ನೋಡ್ಕೊಳ್ಳೋಣಂತೆ. ಇಂತಹ ಪರಿಸ್ಥಿತಿಗೆ, ಇಂತಹ ಹೀನಾಯ ಸ್ಥಿತಿಗೆ ಇವತ್ತು ಸಮಾಜ ತಲುಪಿಬಿಟ್ಟಿದೆ. ಈ ಹೈವಾನ ಮಾಡಿದ್ದು ಅದೇ. ನೋಡಕ್ ನೋಡಿ, ಅವನು ಎಷ್ಟು ಇನ್ನೋಸೆಂಟ್ ಇದ್ದಾನೆ ಅಂತಂದರೆ, ಅವನು ಇಂತಹ ಕ್ರೈಮನ್ನು ಮಾಡಿದ್ನಾ ಅಂತಾನು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ಹಂಗಿದ್ದಾನೆ ನೋಡೋದಕ್ಕೆ. ಅವಳ ಜೊತೆ ನಿರಂತರವಾದಂತಹ ಜಗಳಗಳು ಆಗ್ತಾನೆ ಇತ್ತು. ಬಟ್ ಆದರೂ ಬೇರೆ ಹುಡುಗಿ ಜೊತೆ ಏನು ಲವ್ವಲ್ಲಿ ಬಿದ್ದಿದ್ನಲ್ಲ, ಆ ಹುಡುಗಿ ಜೊತೆ ನಿರಂತರವಾದಂತಹ ಸಂಪರ್ಕ, ನಿರಂತರವಾದಂತಹ ಸಂಪರ್ಕ. ಹೆಂಡತಿ ಅಷ್ಟು ಜಗಳ ಮಾಡ್ತಾ ಇದ್ದಾಳೆ, ಹೆಂಡತಿಗೆ ಅಷ್ಟು ನೋವಾಗ್ತಾ ಇದೆ ಅನ್ನುವಂತಹ ಪರಿಜ್ಞಾನವೂ ಇಲ್ಲದೆ ಕಂಟಿನ್ಯೂಸ್ ಆಗಿ ಅವಳ ಕಾಂಟ್ಯಾಕ್ಟಲ್ಲಿ, ಅಂದರೆ ಬೇರೆ ಹೆಂಗಸು, ಬೇರೆ ಹುಡುಗಿ ಜೊತೆ ಲವ್ ಮಾಡ್ತಿದ್ನಲ್ಲ, ಆಕೆಯ ಜೊತೆ ನಿರಂತರವಾಗಿ ಕಾಂಟ್ಯಾಕ್ಟಲ್ಲಿ ಇರ್ತಿದ್ದ. ಇನ್ಫ್ಯಾಕ್ಟ್ ಪಾಪ ಆ ಹುಡುಗಿಗಾದರೂ ಗೊತ್ತಿತ್ತೋ ಇಲ್ವೋ, ಇವನಿಗೆ ಮದುವೆ ಆಗಿದೆ, ಎರಡು ಮಕ್ಕಳಿದೆ, ಅದರಲ್ಲೂ ಲವ್ ಮ್ಯಾರೇಜ್ ಆಗಿದ್ದಾನೆ, ಅದು ಇಂಟರ್ ಕ್ಯಾಸ್ಟ್ ಮ್ಯಾರೇಜು, ಮನೆಯವರ ವಿರೋಧ ಆಗಿದೆ, ತಲೆ ಮರೆಸ್ಕೊಂಡು ಬೇರೆ ಕಡೆಗಿದ್ದ ಸುಮಾರು ದಿನ, ಅದಾದ ಮೇಲೆ ಊರಿಗೆ ಬಂದ ಅನ್ನುವಂಥ ಈ ಎಲ್ಲ ವಿಚಾರಗಳು ಅವನ ಬ್ಯಾಕ್ಗ್ರೌಂಡು ಆ ಹುಡುಗಿಗೆ ಗೊತ್ತಿತ್ತೋ ಇಲ್ವೋ, ಅಂದರೆ ಯಾರನ್ನು ಲವ್ ಮಾಡಿದ್ನಲ್ಲ ಆ ಹುಡುಗಿಗೆ ಗೊತ್ತಿತ್ತೋ ಇಲ್ವೋ. ಯಾಕಂದರೆ ನೋಡಿ, ನಾನು ಆಗಲೇ ಅವಾಗಿಂದ ಹೇಳ್ತಾ ಇದ್ದೇನೆ ಎಷ್ಟು ಇನ್ನೋಸೆಂಟ್ ಇದ್ದಾನೆ ಇವನು ಅಂತ. ಆ ಹುಡುಗಿ ನಂಬಿಟ್ಟಿದ್ದಾಳೆ ಇವನು. ಅದಾದಮೇಲೆ ಆ ಹುಡುಗಿಯನ್ನು ಮದುವೆ ಆಗ್ತೀನಿ ಅಂತ ನೇರವಾಗಿ ಹೋಗಿ ಮೊದಲನೇ ಹೆಂಡತಿಯ ಮುಂದೆ ಹೇಳಿದಾಗ ಆಕೆ ಕಿರಿಕ್ ಮಾಡಿದ್ದಾಳೆ, ಒಂದು ಸ್ವಲ್ಪ ಜಗಳ ಆಗಿದೆ, ಮಾತಿನ ಚಕಮಕಿಗಳು ನಡೆದಿದೆ. ಅದು ಎಲ್ಲಿವರೆಗೂ ಹೋಗಿದೆ ಅಂತಂದರೆ ಹೆಂಡತಿಯನ್ನು ಕತ್ತು ಹಿಸುಗಿ ಹೀನಾಯವಾಗಿ ಬರ್ಬರವಾಗಿ ಕೊಲೆ ಮಾಡುವಂತಹ ಹಂತಕ್ಕೂ ಹೋಗಿದೆ. ಹೆಂಡತಿಯನ್ನು ಹೆಂಗೆ ಕೊಲೆ ಮಾಡಿದ್ದಾನೆ ಅಂತಂದರೆ ಕತ್ತು ಹಿಸುಗಿ ಅಷ್ಟು ಬರ್ಬರವಾಗಿ ಆಕೆಯನ್ನು ಕೊಲೆ ಮಾಡಿಬಿಟ್ಟಿದ್ದಾನೆ. ಕೊಲೆ ಮಾಡಿದ ಮೇಲೆ ಈ ಐನಾತಿ ಮಾಡಿದ್ದೇನು ಅಂತಂದರೆ, ನನಗೇನೂ ಗೊತ್ತೇ ಇಲ್ಲ, ನಾನು ಕೊಲೆಲೇ ಮಾಡಿಲ್ಲ ಅನ್ನುವಂತಹ ಒಂದು ದೊಡ್ಡ ಹೈಡ್ರಾಮವನ್ನು ಕ್ರಿಯೇಟ್ ಮಾಡಿದ್ದಾನೆ. ದೊಡ್ಡ ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ದಾನೆ. ನಾನೇನು ಮಾಡೇ ಇಲ್ಲ, ಕೊಲೆನೇ ಮಾಡಿಲ್ಲ, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅನ್ನುವಂಥ ಒಂದು ನಾಟಕನ, ಹೈಡ್ರಾಮನ ಸ್ಟಾರ್ಟ್ ಮಾಡ್ದ. ಅದಾದಮೇಲೆ ಬಾಳೆಹೊನ್ನೂರು ಪೊಲೀಸರು ಕೇಸನ್ನು ದಾಖಲಿಸ್ಕೊಂಡು ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಎಂಕ್ವೈರಿ ಟೈಮಲ್ಲಿ ಇವನೇ ನಿಜವಾದ ಕೊಲೆಗಾರ, ಇವನೇ ಕೊಲೆ ಮಾಡಿದ್ದಾನೆ ಅನ್ನುವಂಥದ್ದನ್ನು ಕಂಡು ಹಿಡಿದಿದ್ದಾರೆ. ಈಗ FIR ದಾಖಲಾಗಿದೆ. ಸದ್ಯಕ್ಕೆ ಇವನು ಪೊಲೀಸರ ವಶದಲ್ಲಿದ್ದಾನೆ. ಪ್ರೀತಿನ ತೀಟೆಗೆ ಮಾಡಬೇಡಿ. ಪ್ರೀತಿ ಅನ್ನೋದು ತೀಟೆಗೆ ಮಾಡೋದಲ್ಲ, ಅದು ಸುಂದರವಾದಂತಹ ಜೀವನವನ್ನು ಕಟ್ಕೊಳ್ಳೋಕ್ಕಿರುವಂತಹ ಒಂದು ಸೇತುವೆ, ಒಂದು ಒಂದು ದಾರಿ ಅದು. ಅಂತಹ ದಾರಿಯಲ್ಲಿ ನೀವು ಹೋಗ್ತಾ ಇರಬೇಕಾದ್ರೆ ಎಷ್ಟು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗಬೇಕು. ಅದನ್ನು ಹೊರತುಪಡಿಸಿ ನೀವು ನಿಜವಾದ ಪ್ರೀತಿ ಕೊಡುವಂತಹ ವ್ಯಕ್ತಿಗಳನ್ನು ಬಿಟ್ಟು ಪ್ರೀತಿ ಹೆಸರಲ್ಲಿ ಯಾರನ್ನೋ ಮದುವೆಯಾಗಿ ಅವ್ರ ಕೈಗೆ ಎರಡು ಮಕ್ಕಳನ್ನು ಕೊಟ್ಟು ಆಮೇಲೆ ಅವರನ್ನು ಅರ್ಧ ದಾರಿಯಲ್ಲಿ ಬಿಟ್ಟು ನಡ್ನೀರಲ್ಲಿ ಬಿಟ್ಟು ಮತ್ತೊಬ್ಬ ಹೆಂಗಸಿನ ಹಿಂದೆ ಗಂಡಸಿನ ಹಿಂದೆ ಹೋಗ್ತೀರಿ ಅಂತಂದರೆ ನಾಚಿಕೆ ಆಗಬೇಕು ನಿಮ್ಮ ಜನ್ಮಗಳಿಗೆ, ನಾಚಿಕೆ ಆಗಬೇಕು. ಯಾಕೆ ಬೇಕು ಅಂತ, ಯಾಕೆ ಬೇಕು ಅಂತ, ಅಂತಹದ್ದೇನು ಕಮ್ಮಿ ಆಗಿತ್ತು, ಅಂಥದ್ದೇನು ಕೊರತೆ ಆಗಿತ್ತು ಅಂತ, ಯಾಕೆ ಬೇಕಿತ್ತು ಪರಪುರುಷರ ಸಹವಾಸ, ಪರಸ್ತ್ರೀ ಸಹವಾಸ? This is utter nonsense. ಈ ರೀತಿಯಾದಂತಹ ಘಟನೆಗಳು ಮುಂದೆ ಎಲ್ಲೂ ಕೂಡ ಸಂಭವಿಸದಿರಲಿ. ಅದರ ಜೊತೆಗೆ ಕೋಪದ ಜೊತೆ ಕೋಪದ ಕೈಯಲ್ಲಿ ಬುದ್ಧಿ ಕೊಡುವಂತಹ ಕೆಲಸವೂ ಕೂಡ ಆಗಬಾರ್ದಾಯ್ತು. ಗೋಪಿಯ ಮೊದಲ ಹೆಂಡತಿ ನನ್ನ ಗಂಡ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಏನಾದರೂ ಅವಳು ಅವನ ತಂದೆ ತಾಯಿ ಮುಂದೆನೋ ಅಥವಾ ಅವಳ ತಂದೆ ತಾಯಿ ಮುಂದೆನೋ ಹೇಳಿದ್ದಿದ್ರೆ ದೊಡ್ಡವರೆಲ್ಲ ಸೇರಿ ಏನಾದರೂ ಒಂದು ನಿರ್ಣಯಕ್ಕೆ ಬರೋರು. ಅಥವಾ ಸರಿ ಆಯಿತು, ನಿನ್ನ ದಾರಿ ನೀನು ನೋಡ್ಕೋ, ನನ್ನ ದಾರಿ ನಾನು ನೋಡ್ಕೋತೀನಿ ಅಂತ ಏನಾದರೂ ಒಂದು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಗೋಪಿಯನ್ನು ಬಿಟ್ಟು ಬಂದು ಬಿಟ್ಟಿದ್ದಿದ್ರೆ ಅಟ್ಲೀಸ್ಟ್ ಇವತ್ತು ಅವಳ ಜೀವ ಆದರೂ ಉಳಿತಿತ್ತು. ಆದರೆ ಕೋಪ ವಿಕೋಪಕ್ಕೆ ಹೋಗಿ ಅದು ಆತನ ಹೆಂಡತಿಯ ಕೊಲೆಯಲ್ಲಿ ಈಗ ಅಂತ್ಯವಾಗಿದೆ. ಈ ರೀತಿ ಘಟನೆಗಳು ಮತ್ತೆ ಆಗದಿರಲಿ ಅನ್ನೋದೇ ಎಲ್ಲರ ಆಶಯ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.